ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕರ್ನಾಟಕದ ಹೆಮ್ಮೆ ಹೊಯ್ಸಳರ ದೇವಾಲಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಹೊಯ್ಸಳರು ಕ್ರಿಸ್ತಶಕ ಹನ್ನೊಂದನೇ ಶತಮಾನದಿಂದ ಹದಿನಾಲ್ಕನೇ ಶತಮಾನದವರೆಗೆ ಆಳಿದ ಶಕ್ತಿಶಾಲಿ ವಂಶ. ಇವರ ರಾಜಧಾನಿ ಬೇಲೂರು ಮತ್ತು ಹಳೆಬೀಡು. ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಇವರಿಗೆ ಅಪಾರ ಪ್ರೀತಿ ಇತ್ತು. ಅದರ ಫಲವಾಗಿ ಅವರು ನಿರ್ಮಿಸಿದ ದೇವಾಲಯಗಳು ಇಂದು ವಿಶ್ವವಿಖ್ಯಾತವಾಗಿವೆ. ಮೊದಲನೇದಾಗಿ ಬೇಲೂರಿನ ಚನ್ನಕೇಶವ ದೇವಾಲಯ. ರಾಜ ವಿಷ್ಣುವರ್ಧನ ಸಾವಿರದ ನೂರ ಹದಿನೇಳರಲ್ಲಿ ಕಟ್ಟಿಸಿದ ಈ ದೇವಾಲಯವು ಹೊಯ್ಸಳರ ಕಲೆಯ ಆಭರಣವಾಗಿದೆ. ದೇವಾಲಯದ ಗೋಡೆಗಳಲ್ಲಿ ರಾಮಾಯಣ, ಮಹಾಭಾರತ ಮತ್ತು ಭಾಗವತ ಕಥೆಗಳ ಶಿಲ್ಪಗಳು ಜೀವಂತವಾಗಿವೆ. ಎರಡನೇದು ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ. ಇದು ಶಿವನಿಗೆ ಸಮರ್ಪಿತವಾದ ದೇವಾಲಯ. ಇದರ ಗೋಡೆಗಳ ಮೇಲೆ ಅನೇಕ ದೇವತೆಗಳ, ನೃತ್ಯ ಮೂರ್ತಿಗಳ ಹಾಗೂ ಪ್ರಾಣಿಗಳ ಸೂಕ್ಷ್ಮ ಶಿಲ್ಪಗಳು ಕಾಣುತ್ತವೆ. ಮೂರನೇದು ಸೋಮನಾಥಪುರದ ಕೇಶವ ದೇವಾಲಯ. ಇದು ತ್ರಿಕೂಟ ರೂಪದಲ್ಲಿದೆ, ಅಂದರೆ ಮೂರು ಗೋಪುರಗಳ ದೇವಾಲಯ. ಪ್ರತಿಯೊಂದು ಕಂಬ, ಗೋಡೆ ಮತ್ತು ಸುತ್ತಲಿನ ಶಿಲ್ಪಕಲೆ ಅತಿ ಸುಂದರವಾಗಿ ಕೆತ್ತಲ್ಪಟ್ಟಿದೆ. ಇಂದು ಈ ದೇವಾಲಯಗಳು ಯುನೆಸ್ಕೋ ವಿಶ್ವ ಪಾರಂಪರ್ಯ ತಾಣಗಳು. ಹೊಯ್ಸಳರ ಕಲೆ ನಮ್ಮ ಕರ್ನಾಟಕದಲ್ಲಿ ಮಾತ್ರವಲ್ಲ, ಭಾರತದ ಸಂಸ್ಕೃತಿ ವೈಭವಕ್ಕೂ ಶಾಶ್ವತ ಗುರುತು ಬಿಟ್ಟಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.